ಹಾಯ್, ಹೆಲೋ, ನಮಸ್ಕಾರ ಎಲ್ರಿಗೂ. Welcome back to my YouTube channel. ಕೆಳದಿಯ ಅರಸರು. ಕೆಳದಿ ಸಂಸ್ಥಾನದ ಇಕ್ಕೇರಿ ಅಘೋರೇಶ್ವರ ದೇವಾಲಯದ ಬಗ್ಗೆ ಈಗಾಗಲೇ ಒಂದು ವಿಡಿಯೋ ಮಾಡಿದ್ದೀನಿ. ಈ ದೇವಾಲಯವು ಕೆಳದಿಯ ರಾಮೇಶ್ವರ ದೇವಾಲಯ. ಕೆಳದಿಯು ಪ್ರಖ್ಯಾತ ಕೆಳದಿ ನಾಯಕರ ಮೊದಲ ರಾಜಧಾನಿಯಾಗಿತ್ತು. ನಂತರ ಬಂದ ಅರಸ ಚಂದ್ರಪ್ಪ ನಾಯಕರು ತಮ್ಮ ರಾಜಧಾನಿಯನ್ನು ಇಕ್ಕೇರಿಗೆ ಮತ್ತು ವೀರಭದ್ರ ನಾಯಕರು ಕ್ರಿಸ್ತಶಕ ಸಾವಿರದ ಆರುನೂರ ಮೂವತ್ತೊಂಬತ್ತರಲ್ಲಿ ಬಿದನೂರಿಗೆ ವರ್ಗಾಯಿಸಿದರು. ಕೆಳದಿಯ ನಾಯಕರು, ಬೆಡ್ನೂರಿನ ನಾಯಕರು ಮತ್ತು ಇಕ್ಕೇರಿ ನಾಯಕರು ಎಂದು ಕರೆಯಲ್ಪಡುವ ಇವರು ಕರ್ನಾಟಕದ ಇಂದಿನ ಶಿವಮೊಗ್ಗ ಜಿಲ್ಲೆಯ ಕೆಳದಿಯಲ್ಲಿ ನೆಲೆಗೊಂಡಿರುವಂತಹ ಕನ್ನಡಿಗ ರಾಜವಂಶವಾಗಿದೆ. ಆರಂಭದಲ್ಲಿ ಅವರು ಪ್ರಸಿದ್ಧ ವಿಜಯನಗರ ಸಾಮ್ರಾಜ್ಯದ ಸಾಮಂತರಾಗಿ ಆಳಿದರು. ಸಾವಿರದ ಐದುನೂರ ಅರವತ್ತೈದರಲ್ಲಿ ಸಾಮ್ರಾಜ್ಯದ ಪತನದ ನಂತರ ಅವರು ಸ್ವಾತಂತ್ರ್ಯವನ್ನು ಪಡೆದು ಇಂದಿನ ಕರ್ನಾಟಕದ ಮಹತ್ವದ ಭಾಗಗಳಲ್ಲಿ ಆಳಿದರು. ಕ್ರಿಸ್ತಶಕ ಸಾವಿರದ ಏಳ್ನೂರ ಅರವತ್ತ್ಮೂರರಲ್ಲಿ ಹೈದರಲಿ ಅವರ ಸೋಲಿನೊಂದಿಗೆ ಅವರು ಮೈಸೂರು ಸಾಮ್ರಾಜ್ಯಕ್ಕೆ ಲೀನವಾದರು. ಶಿಲ್ಪಕಲಾ ಸಿರಿವಂತಿಕೆಯಿಂದ ಕೂಡಿರುವ ರಾಮೇಶ್ವರ ದೇವಾಲಯವು ಪರಂಪರೆ ಮತ್ತು ವಾಸ್ತುಶಿಲ್ಪದ ಅತ್ಯುತ್ತಮ ಐತಿಹಾಸಿಕ ಉದಾಹರಣೆಯಾಗಿದೆ. ದೊರೆ ಚೌಡಪ್ಪ ನಾಯಕರಿಂದ ನಿರ್ಮಿಸಲಾದ ಈ ದೇವಾಲಯ ಹೊಯ್ಸಳ ಮತ್ತು ದ್ರಾವಿಡ ಶೈಲಿಯಲ್ಲಿದೆ. ನೀವು ಆವರಣವನ್ನು ಪ್ರವೇಶಿಸ್ತಾ ಇದ್ದಂತೆ ನಿಮಗೆ ಮುಖಮಂಟಪ ಮತ್ತು ಮಹಾಮಂಟಪದೊಂದಿಗಿರುವ ಹದಿನಾರನೇ ಶತಮಾನದ ದೇವಾಲಯ ಕಂಡುಬರುತ್ತೆ. ರಾಮೇಶ್ವರ ದೇವಸ್ಥಾನದ ಮುಂದೆ ಶಿವನಿಗೆ ಅಭಿಮುಖವಾಗಿರುವಂತಹ ನಂದಿಯನ್ನು ಪ್ರತಿಷ್ಠಾಪಿಸಲಾಗಿದೆ. ಈ ಮಂಟಪಗಳು ಪಾರ್ವತಿ, ಲಿಂಗರೂಪದ ರಾಮೇಶ್ವರ ಮತ್ತು ವೀರಭದ್ರ ದೇವರಿಗೆ ಸಮರ್ಪಿತವಾಗಿದೆ. ಇಪ್ಪತ್ನಾಲ್ಕು ಅಡಿ ಎತ್ತರದ ಸ್ತಂಭದ ಮೇಲೆ ಗಣೇಶನಿಗೆ ಗೌರವ ಸಲ್ಲಿಸುತ್ತಿರುವಂತಹ ಮಹಿಳೆಯ ಮೂರ್ತಿಯು ಸುಲ್ತಾನ್ ಔರಂಗಜೇಬನ ವಿರುದ್ಧ ಧೈರ್ಯದಿಂದ ಹೋರಾಡಿದ ಕೆಳದಿ ರಾಣಿ ಚೆನ್ನಮ್ಮನದ್ದು ಎಂದು ನಂಬಲಾಗಿದೆ. ಜನಪ್ರಿಯವಾದಂತಹ ಈ ದೇವಾಲಯವು ಅಂದಿನ ಶ್ರೀಮಂತ ಪರಂಪರೆ, ಸಂಸ್ಕೃತಿ ಮತ್ತು ಕಲೆಯನ್ನು ಚಿತ್ರಿಸುತ್ತೆ ಮತ್ತು ಸಾಮ್ರಾಜ್ಯದ ವೈಭವದ ಗತಕಾಲವನ್ನು ಪ್ರದರ್ಶಿಸುತ್ತದೆ. ಪಾರ್ವತಿ ದೇವಾಲಯದ ಚಾವಣಿ ಮತ್ತು ಕಂಬಗಳು ಸಂಕೀರ್ಣವಾಗಿ ಕೆತ್ತಿದ ಮರದಿಂದ ಮಾಡಲ್ಪಟ್ಟಿದೆ. ವಿಶೇಷವಾಗಿ ಚಾವಣಿ ಮೇಲಿರುವಂತಹ ಸುಂದರ ಮತ್ತು ಅದ್ಭುತವಾದಂತಹ ಕೆತ್ತನೆಗಳು. ಪ್ರತಿ ಕೆತ್ತನೆ ತನ್ನದೇ ಆದ ಕಥೆಯನ್ನು ಹೇಳ್ತಾ ಕಲಾವಿದನ ಕನಸಿನ ನಿಜವಾದ ಪ್ರತಿಬಿಂಬವೇ ಇದು ಎಂದು ಅನಿಸೋದಂತೂ ನಿಜ. ವೀರಭದ್ರ ದೇವಾಲಯದ ಒಳಗಿನ ರಚನೆಯು ಸಿಂಹ, ಹುಲಿ, ಆನೆ, ಕುದುರೆ ಮತ್ತು ಇತರ ಅನೇಕ ಪ್ರಾಣಿ ಪಕ್ಷಿಗಳಂತಹ ರಚನೆಗಳೊಂದಿಗೆ ಕೆಲವು ಅದ್ಭುತವಾದ ಕರಕುಶಲ ಕೆತ್ತನೆಗಳನ್ನು ಹೊಂದಿದೆ. ಗರ್ಭಗುಡಿಯ ಚಾವಣಿಯು ಸುಂದರವಾಗಿ ಕೆತ್ತಲಾದ ಗಂಡಬೇರುಂಡವನ್ನು ಹೊಂದಿದ್ದು, ಇದು ಧೈರ್ಯ ಮತ್ತು ಶಕ್ತಿಯನ್ನು ಸಂಕೇತಿಸುವ ಎರಡು ತಲೆಯ ಪಕ್ಷಿಯಾಗಿದೆ. ವಿಜಯನಗರ ರಾಜರು, ಮೈಸೂರಿನ ಒಡೆಯರು ಮತ್ತು ಕೆಳದಿ ಸಾಮ್ರಾಜ್ಯದ ಸಂಕೇತವೂ ಹೌದು. ಈ ಗಂಡಬೇರುಂಡವು ಕರ್ನಾಟಕದ ಬಹುತೇಕ ಪಾರಂಪರಿಕ ಕಟ್ಟಡಗಳು ಮತ್ತು ಸ್ಮಾರಕಗಳ ಮೇಲೆ ಕಂಡುಬರುವಂತಹ ಸಂಕೇತವಾಗಿದೆ. ಈಗ ಈ ದೇವಾಲಯವನ್ನು ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆಯು ನಿರ್ವಹಿಸುತ್ತಾ ಇದೆ.
ಅದೇ ಜಾಗದಲ್ಲಿ ಇಂತಹ ಇನ್ನಷ್ಟು ಅಪರೂಪದ ಮಾಹಿತಿಗಳನ್ನು ಪರಿಚಯಿಸುವಂತಹ ತಾಣವಿದೆ. ಅದೇ ಕೆಳದಿ ವಸ್ತು ಸಂಗ್ರಹಾಲಯ ಮತ್ತು ಇತಿಹಾಸ ಸಂಶೋಧನಾ ಕೇಂದ್ರ. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಕೆಳದಿ ಪ್ರಾಚ್ಯವಸ್ತು ಮತ್ತು ಇತಿಹಾಸ ಸಂಶೋಧನಾ ಸಂಸ್ಥೆ ಹುಟ್ಟಿಕೊಳ್ತು. ಸಾಗರದ ಹಿರಿಯ ಇತಿಹಾಸಕಾರ ಗುಂಡಾ ಜೋಯಿಸರ ಶ್ರಮದ ಫಲವಾಗಿ ಈ ಸಂಗ್ರಹಾಲಯ ಜನ್ಮ ತಾಳ್ತು. ಇವರ ಪರಿಶ್ರಮದಿಂದಾಗಿ ಜತನವಾಗಿ ಸಂಗ್ರಹಿಸಿಟ್ಟಿದ್ದಂತಹ ಕೆಳದಿ ಸಂಸ್ಥಾನದ ಹಲವು ವಸ್ತುಗಳನ್ನು ಜೋಯಿಸರೇ ಈ ಸಂಸ್ಥೆಗೆ ನೀಡ್ತಾರೆ. ಜೊತೆಗೆ ತಮ್ಮ ನಿವೇಶನ ನೀಡಿ ವಸ್ತು ಸಂಗ್ರಹಾಲಯದ ಕಟ್ಟಡಕ್ಕೆ ಅನುವು ಮಾಡಿಕೊಡ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಕುವೆಂಪು ವಿಶ್ವವಿದ್ಯಾಲಯವು ಈ ಸಂಸ್ಥೆಗೆ ಸಂಶೋಧನಾ ಕೇಂದ್ರವಾಗಿ ಮಾನ್ಯತೆಯನ್ನು ನೀಡಿದೆ. ವಿಜಯನಗರ ಸಾಮ್ರಾಜ್ಯದ ಸಾಮಂತರಾಗಿದ್ದ ಚೌಡಪ್ಪ ನಾಯಕ ಶಿವಮೊಗ್ಗದ ಸುತ್ತಮುತ್ತಲಿನ ಪ್ರದೇಶವನ್ನು ಆಳಿದ ಆರಂಭಿಕ ಮುಖ್ಯಸ್ಥರಾಗಿದ್ದರು. ಸದಾಶಿವ ನಾಯಕ ವಿಜಯನಗರ ಸಾಮ್ರಾಜ್ಯದಲ್ಲಿ ಪ್ರಮುಖ ನಾಯಕರಾಗಿದ್ದು ಕರ್ನಾಟಕದ ಕರಾವಳಿ ಪ್ರಾಂತ್ಯಗಳು ಅವರ ನೇರ ಆಳ್ವಿಕೆಗೆ ಒಳಪಟ್ಟಿದ್ವು. ಹಿರಿಯ ವೆಂಕಟಪ್ಪ ನಾಯಕ ಅವರನ್ನು ಕುಲದ ಸಮರ್ಥ ಆಡಳಿತಗಾರ ಎಂದು ಪರಿಗಣಿಸಲಾಗಿದೆ. ವಿಜಯನಗರ ದೊರೆಗಳ ಆಧಿಪತ್ಯದಿಂದ ಅವನು ತನ್ನನ್ನು ಸಂಪೂರ್ಣವಾಗಿ ಮುಕ್ತಗೊಳಿಸಿಕೊಂಡು ಆಳ್ವಿಕೆಯ ಸಮಯದಲ್ಲಿ ಸಾಮ್ರಾಜ್ಯವನ್ನು ವಿಸ್ತರಿಸಿದರು. ಇದರಿಂದ ಕರಾವಳಿ ಪ್ರದೇಶಗಳು, ಮಲೆನಾಡು ಪ್ರದೇಶಗಳು ಮತ್ತು ಇಂದಿನ ಕರ್ನಾಟಕದ ಪಶ್ಚಿಮ ಘಟ್ಟಗಳ ಪೂರ್ವಕ್ಕೆ ಕೆಲವು ಪ್ರದೇಶಗಳನ್ನು ಆವರಿಸಲು ಕಾರಣರಾದರು. ಸಮರ್ಥ ಮತ್ತು ಶ್ರೇಷ್ಠ ಕೆಳದಿ ಆಡಳಿತಗಾರರಲ್ಲಿ ಒಬ್ಬರಾದಂತಹ ಶಿವಪ್ಪ ನಾಯಕ ಅವರು ಬಿಜಾಪುರ ಸುಲ್ತಾನರು, ಮೈಸೂರು ರಾಜರು, ಪೋರ್ಚುಗೀಸರು ಮತ್ತು ಇತರರ ವಿರುದ್ಧ ಹೋರಾಡಿ ರಾಜ್ಯವನ್ನು ಅದರ ಹೆಚ್ಚಿನ ಪ್ರಮಾಣದಲ್ಲಿ ವಿಸ್ತರಿಸಿ ಯಶಸ್ವಿಯಾಗಿ ಮುನ್ನಡೆದರು. ನೆರೆ ರಾಜ ಧರ್ಮ ಮಾರ್ಗದ ಪರಿಯಂ ಬಲ್ಲವನಿ ಪಾಲರೋಲ್ ಮಿಗಿಲೆನಿಪ ತರುಣಿನೀಕರ ಶಿರೋಮಣಿ ವರ ಚೆನ್ನಮ್ಮಾಜಿ ಕೆಳದಿ ಇಳೆಗರಸಾದಳ್. ಆಕೆ ಕನ್ನಡದ ಹೆಣ್ಣು ಹುಲಿ. ಶತ್ರುಪಾಳೆಯಕ್ಕೆ ಬೆಂಕಿ ಚೆಂಡಿನಂತಿದ್ದ ವೀರಾಧಿವೀರರನ್ನೇ ಯುದ್ಧರಂಗದಲ್ಲಿ ಮಂಡಿ ಊರುವಂತೆ ಮಾಡಿದ. ಸಾವಿರದ ಆರುನೂರ ಎಪ್ಪತ್ತೆರಡರಿಂದ ಸಾವಿರದ ಆರುನೂರ ತೊಂಬತ್ತೇಳರವರೆಗೆ ಇಪ್ಪತ್ತೈದು ವರ್ಷ ಆರು ತಿಂಗಳು ಕೆಳದಿಯನ್ನು ಆಳ್ತಾ ಶೌರ್ಯ, ವಿವೇಕ, ಧಾರ್ಮಿಕ ಬುದ್ಧಿಗಳ ಗಣಿ ಆಗಿದ್ದಳಾಕೆ. ಗಂಡನ ಅವಿವೇಕದಿಂದ ರಾಜ್ಯದಲ್ಲಿ ಅವ್ಯವಸ್ಥೆ ತಲೆದೋರಿದಾಗ ರಾಜ್ಯಕ್ಕೆ ರಕ್ಷಣೆಯಾದಳು. ಶತದಿಕ್ಕುಗಳಿಂದ ಶತ್ರುಗಳು ಮುಗಿಬಿದ್ದಾಗಲೂ ಅವರನ್ನು ಸೋಲಿಸಿ ಇಕ್ಕೇರಿ ಸಂಸ್ಥಾನವನ್ನು ಸಂರಕ್ಷಿಸಿದ ರಣಚತುರೆ ಆಕೆ. ಅವಳೇ ಕೆಳದಿಯ ರಾಣಿ ಚೆನ್ನಮ್ಮ. ಛತ್ರಪತಿ ಶಿವಾಜಿಯ ಮೊದಲ ಮಗ ಸಂಭಾಜಿಯನ್ನು ಔರಂಗಜೇಬ ಕ್ರೂರವಾಗಿ ಕೊಂದ ನಂತರ ಎರಡನೇ ಮಗ ರಾಜಾರಾಮನನ್ನು ಕೊಂದು ಮರಾಠ ಸಾಮ್ರಾಜ್ಯವನ್ನು ವಶಪಡಿಸಿಕೊಳ್ಳಲು ಹವಣಿಸ್ತಾ ಇರ್ತಾನೆ. ಹೆದರಿದ ರಾಜಾರಾಮ ಸನ್ಯಾಸಿ ವೇಷ ತೊಟ್ಟು ರಕ್ಷಣೆ ಕೋರಿ ಚೆನ್ನಮ್ಮನ ಬಳಿಗೆ ಬರ್ತಾನೆ. ರಾಜಾರಾಮನಿಗೆ ನೀಡಿದ ಆಶ್ರಯ ಮತ್ತು ಅದರ ಪರಿಣಾಮವಾಗಿ ಯುದ್ಧಕ್ಕೆ ಬಂದ ಔರಂಗಜೇಬನ ಸೈನ್ಯವನ್ನು ಸೋಲಿಸಿ ಔರಂಗಜೇಬನಂತಹ ಸುಲ್ತಾನನನ್ನೇ ಕಂಗಾಲಾಗುವಂತೆ ಮಾಡಿ ಪ್ರಾಣಭಿಕ್ಷೆ ನೀಡಿದ ವೀರವನಿತೆ.
ರಕ್ಷಣೆ ಪಡೆದ ರಾಜಾರಾಮನು ಪುನಃ ಮಹಾರಾಷ್ಟ್ರಕ್ಕೆ ಹಿಂತಿರುಗಿ ಹೋಗಿ ಮೊಘಲರನ್ನು ಹೊಡೆದೋಡಿಸಿದನು. ಅವನ ನಂತರ ರಾಜ್ಯಭಾರ ಮಾಡಿದ ಪೇಶ್ವೆಗಳು ಪರಾಕ್ರಮದಿಂದ ದಿಲ್ಲಿಯವರೆಗೂ ನುಗ್ಗಿ ಹೋಗಿ ಮೊಘಲ ಸಿಂಹಾಸನವನ್ನು ಪುಡಿ ಪುಡಿ ಮಾಡ್ತಾರೆ. ಹೀಗೆ ನಮ್ಮ ರಾಷ್ಟ್ರವೈಭವದ ಅಮರ ಇತಿಹಾಸದಲ್ಲಿ ವೀರ ಮಹಿಳೆ ಕೆಳದಿ ರಾಣಿ ಚೆನ್ನಮ್ಮಾಜಿಯ ಪಾತ್ರವು ಸುವರ್ಣಾಕ್ಷರದಲ್ಲಿ ಅಂಕಿತಗೊಂಡಿದೆ. ಯಾವ ರಾಜ್ಯ ಯಾವ ವೇಳೆ ತನ್ನ ವೈಭವಕ್ಕೆ ಕಾರಣರಾದವರನ್ನು ನೆನಪಿಸಿಕೊಳ್ಳೋದಿಲ್ವೋ ಅದು ಕೃತಜ್ಞತೆ ಇಲ್ಲದ ರಾಜ್ಯ ಅಥವಾ ರಾಷ್ಟ್ರ ಆಗಿರತ್ತೆ. ಅದು ಆ ದೇಶದ ಅಥವಾ ರಾಜ್ಯದ ಅವನತಿಗೂ ಸಹ ಕಾರಣವಾಗಬಹುದು ಎಂಬುದನ್ನು ಎಲ್ಲರೂ ಅರಿತುಕೊಳ್ಳುವಂತಹ ವಿಷಯ. ಇಂತಹ ಒಂದು ಗತವೈಭವವನ್ನು ಬಿಂಬಿಸುವ ದೇವಾಲಯಕ್ಕೆ ನೀವು ಭೇಟಿ ಮಾಡಿ. ಆದರೆ ಬಂದಾಗ ಅಲ್ಲಿನ ಪ್ರದೇಶಗಳನ್ನು ಸ್ವಚ್ಛವಾಗಿಟ್ಟುಕೊಳ್ಳೋದು ಮತ್ತು ಅಲ್ಲಿನ ಶಿಲ್ಪಕಲೆ ಕೆತ್ತನೆಗಳೇ ಧಕ್ಕೆ ಆಗದಂತೆ ನೋಡಿಕೊಳ್ಳೋದು ನಮ್ಮೆಲ್ಲರ ಕರ್ತವ್ಯ. ಹಾಗಾಗಿ ಅದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.